Hello friends, welcome to Bharati's Hobby. ಸ್ನೇಹಿತರೆ, ಇವತ್ತು ಅಮ್ಮ ಮಾಡಿದ ರೀತಿಯಲ್ಲಿ ನೋಡಿ ನಾನು basalesambar ಮಾಡಿದ್ದೇನೆ. ತುಂಬ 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 ಟೇಸ್ಟಿಯಾಗಿತ್ತು. ಅಮ್ಮನ ಕೈ ಚಳಕವೇ ಆ ಥರದ್ದು. ತುಂಬ ಸಿಂಪಲಾಗಿ ಸಾಮಾನುಗಳನ್ನು ಹಾಕ್ತಾರೆ, ಆದರೆ ರುಚಿ ಮಾತ್ರ ಅದ್ಭುತವಾಗಿರುತ್ತೆ. ಸ್ನೇಹಿತರೆ ನೋಡಿ, ನಾನು ಬಸಳೆಯ ಎಲೆಗಳನ್ನೆಲ್ಲ ಬಿಡಿಸಿ ಆ ದಂಟನ್ನಷ್ಟೇ ಸಪ್ರೇಟ್ ಮಾಡ್ತಾ ಇದ್ದೇನೆ. ಅಂದರೆ ಇದು ವಾಶ್ ಮಾಡುವಾಗ ಈ ರೀತಿಯಾಗಿ ಸಪ್ರೇಟ್ ಮಾಡಿಕೊಂಡೇ ನೀವು ವಾಶ್ ಮಾಡಬೇಕು, ತುಂಬ ಕ್ಲೀನಾಗುತ್ತೆ. ಓಕೆ ಫ್ರೆಂಡ್ಸ್, ಈಗ ಇದನ್ನೆಲ್ಲ ವಾಶ್ ಮಾಡಿ ಕಟ್ ಮಾಡಬೇಕಿದೆ. ಅದರ ಜೊತೆಯಲ್ಲಿ 2 ಬಟಾಟೆ, 1 ಟೊಮೆಟೊ ಮತ್ತು 1 ಈರುಳ್ಳಿಯನ್ನು ಇಟ್ಕೊಂಡಿದ್ದೇನೆ. ನೋಡಿ, ಇಲ್ಲಿ ಬಟಾಟೆ ತುಂಬ ಕ್ಲೀನಾಗಿದೆ. ಸೊ ಅದರಿಂದ ನಾನು ಇದನ್ನು ಸಿಪ್ಪೆ ತೆಗೆಯದೇ ಕಟ್ ಮಾಡ್ತೇನೆ. ನೋಡಿ, ನಾನೀಗ ಬಸಳೆಯನ್ನು ಕಟ್ ಮಾಡ್ಕೊಂಡು ಬಂದೆ. ಹಾಗೆ ಈಗ ಕುಕ್ಕರ್ ಪ್ಯಾನ್ಗೆ ನೋಡಿ 1 ಕಪ್ಪು ತೊಗರಿಬೇಳೆಯನ್ನು ಹಾಕ್ತಾ ಇದ್ದೇನೆ. ಅದನ್ನು ಆವಾಗಲೇ ನಾನು ವಾಶ್ ಮಾಡಿ ಇಟ್ಕೊಂಡಿದ್ದೇನೆ. ಅದಕ್ಕೀಗ ನೋಡಿ ಬಸಳೆ ದಂಟುಗಳನ್ನು ಮೊದಲು ಹಾಕ್ತೇನೆ. ಆನಂತರ ಕಟ್ ಮಾಡಿದ ಬಟಾಟೆ, ಟೊಮೆಟೊ ಮತ್ತು ಈರುಳ್ಳಿಗಳನ್ನು ಸೇರಿಸ್ತಾ ಇದ್ದೇನೆ. ಬಟಾಟೆಯನ್ನು ಆದಷ್ಟು ನೀವು ಸಿಪ್ಪೆ ತೆಗೆಯದೇ ಸಾಂಬಾರಿಗೆ ಹಾಕೋದನ್ನು ರೂಢಿಸ್ಕೊಳ್ಳಿ. ಅಂದರೆ ತುಂಬ ಚೆನ್ನಾಗಿ ವಾಶ್ ಮಾಡಿ ಅದನ್ನು ಸಾಂಬಾರಿಗೆ ಹಾಕಿ. ಆನಂತರ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಈಗ ಕುಕ್ಕರ್ನ ಪಾತ್ರೆಗೆ ಸುಮಾರು ನೋಡಿ 1 ಗ್ಲಾಸ್ನಷ್ಟು ನೀರನ್ನು ಹಾಕ್ತಾ ಇದ್ದೇನೆ. ಅಂದರೆ ಬೇಳೆಯಲ್ಲಿ ಬೇಯಲಿಕ್ಕೆ ನೀರು ಬೇಕಾಗುತ್ತೆ. ಈಗ ಲಿಡ್ಡಿನಿಂದ ಮುಚ್ಚಿ ಸ್ಟವ್ ಮೇಲೆ ಇಡ್ತಾ ಇದ್ದೇನೆ. ಸ್ನೇಹಿತರೆ ನೋಡಿ, ನಾನಿಲ್ಲಿ ಬೇಯಿಸುವಾಗ ಉಪ್ಪನ್ನು ಹಾಕೋದಿಲ್ಲ. ಫ್ರೆಂಡ್ಸ್, ಇಲ್ಲಿ ನೀವು 2 ಅಥವಾ 3 ವಿಷಲ್ಗಳಾದ ಕೂಡಲೇ ಕುಕ್ಕರನ್ನು ಆಫ್ ಮಾಡ್ಬೋದು. ಈಗ ಕುಕ್ಕರನ್ನು ಸ್ಟವ್ನಿಂದ ಕೆಳಗೆ ಇಡ್ತಾ ಇದ್ದೇನೆ. ಮತ್ತು ಈಗ ಸಾಂಬಾರಿಗೆ ಬೇಕಾದ ಮಸಾಲ ಸಾಮಾನುಗಳನ್ನು ಜೋಡಿಸ್ತಾ ಇದ್ದೇನೆ. 1.5 ಸ್ಪೂನಷ್ಟು ಧನಿಯಾವನ್ನು ತೆಗೆದುಕೊಂಡಿದ್ದೇನೆ. ಅರ್ಧ ಸ್ಪೂನ್ನಷ್ಟು ಸೋಂಪು ಕಾಳನ್ನು ಇಟ್ಕೊಂಡಿದ್ದೇನೆ. ಮತ್ತು ಅರ್ಧ ಸ್ಪೂನಷ್ಟು ಜೀರಿಗೆಯನ್ನು ತೆಗೆದುಕೊಂಡಿದ್ದೇನೆ. ಮತ್ತು ನೋಡಿ ಈಗ 7-8 ಕೆಂಪು ಮೆಣಸನ್ನು ಇಟ್ಕೊಂಡಿದ್ದೇನೆ. ಹಾಗೆ ತೆಂಗಿನಕಾಯಿ ಅರ್ಧವನ್ನು ತುರಿದಿಟ್ಕೊಂಡಿದ್ದೇನೆ. ಈಗ ಸ್ಟವ್ ಮೇಲೆ ಒಂದು ತವಾ ಇಟ್ಟು ನೋಡಿ ಇವನ್ನೆಲ್ಲ ಫ್ರೈ ಮಾಡ್ತಾ ಇದ್ದೇನೆ. ಅಂದರೆ ಅಮ್ಮ ಡ್ರೈ ಫ್ರೈಯನ್ನೇ ಮಾಡ್ತಾರೆ. ಈಗ ನೋಡಿ, ನಾವು ಎಣ್ಣೆ ಹಾಕಿ ಅಥವಾ ಕೆಲವೊಮ್ಮೆ ತುಪ್ಪವನ್ನು ಹಾಕಿ ಫ್ರೈ ಮಾಡ್ತೇವೆ, ಆದರೂ ಕೂಡ ಅಷ್ಟೊಂದು ಟೇಸ್ಟ್ ಬರಲ್ಲ ಅಲ್ವೇ. ಇವೆಲ್ಲ ಸಾಮಾನುಗಳು ಸ್ವಲ್ಪ ಬಿಸಿ ಆದರೆ ಸಾಕು. ಇದಕ್ಕೀಗ ತೆಗೆದಿಟ್ಟ ಕಾಯಿ ತುರಿನ ಹಾಕಿ ಬಿಸಿ ಮಾಡ್ತಾ ಇದ್ದೇನೆ. ಇವೆಲ್ಲ ವಸ್ತುಗಳು ಸ್ಟವ್ ಆಫ್ ಮಾಡಿ ತವಾದಲ್ಲಿ ಸ್ವಲ್ಪ ಹೊತ್ತು ಇರಲಿ. ಈಗ ನೋಡಿ, ಕುಕ್ಕರ್ನ ಪ್ರೆಷರ್ ಹೋಗಿದೆ, ಆದ್ದರಿಂದ ಕುಕ್ಕರನ್ನು ಓಪನ್ ಮಾಡ್ತಾ ಇದ್ದೇನೆ. ಈಗ 1/4 ಸ್ಪೂನ್ನಷ್ಟು ಅರಿಶಿನ ಪೌಡ್ರು ಮತ್ತು ಸುಮಾರು 3/4 ಸ್ಪೂನ್ನಷ್ಟು ಉಪ್ಪನ್ನು ಸೇರಿಸ್ತಿದ್ದೇನೆ. ಸ್ನೇಹಿತರೆ, ನೀವು ಗಮನಿಸಿರ್ಬೋದು, ನಾನು ತರಕಾರಿ ಬೇಯುವಾಗ ಉಪ್ಪನ್ನು ಹಾಕುವುದಿಲ್ಲ. ತರಕಾರಿ ಬೆಂದ ನಂತರ, ಅಂದರೆ ಅದಕ್ಕೆ ಮಸಾಲೆ ಕೂಡಿಸೋದಕ್ಕಿಂತ ಮೊದಲೇ ಉಪ್ಪನ್ನು ಹಾಕಬೇಕು. ತರಕಾರಿ ಬೇಯುವಾಗ ಉಪ್ಪನ್ನು ಹಾಕಿದರೆ ಅದರ ಪೌಷ್ಟಿಕಾಂಶಗಳು ಕಡಿಮೆ ಆಗುತ್ತೆ.
ಆದ್ದರಿಂದ ಸ್ನೇಹಿತರೆ, ಈ ರೀತಿಯ ಮೆಥಡ್ನಿಂದ ನಾವು ಬೇಯಿಸಿದರೆ ಅದರ ಪೋಷಕಾಂಶಗಳನ್ನು ಇಟ್ಕೊಳ್ಬಹುದು. ಹೀಗೆ ಮಾಡೋದ್ರಿಂದ ಸಪ್ಪೆ ಕೂಡ ಆಗುವುದಿಲ್ಲ. ಅಂದರೆ ಮಸಾಲೆ ಹಾಕೋದ್ರಕ್ಕಿಂತ ಮೊದಲೇ ನಾವು ಉಪ್ಪನ್ನು ಸೇರಿಸಬೇಕು. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಹಾಗೆ ಇಡ್ತಾ ಇದ್ದೇನೆ. ತವಾದಲ್ಲಿರುವ ಮಸಾಲ ಸಾಮಾನುಗಳು ಬಿಸಿ ಆರಿವೆ, ಅದನ್ನೀಗ ರುಬ್ಬಲಿಕ್ಕೆ ತೆಗೆದುಕೊಳ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಮಿಕ್ಸಿ ಜಾರ್ನಲ್ಲಿ ಎಲ್ಲ ಮಸಾಲ ಸಾಮಾನುಗಳನ್ನು ಹಾಕಿ ರುಬ್ಬಲಿಕ್ಕೆ ಬೇಕಾದಷ್ಟು ನೀರನ್ನು ಹಾಕಿ ಅದನ್ನು ಪೇಸ್ಟ್ ಮಾಡಲಿಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದೇನೆ. ಈಗ ನೋಡಿ, ರುಬ್ಬಿ ತಂದ ಪೇಸ್ಟನ್ನು ಉಪ್ಪು ಹಾಕಿ ಮಿಕ್ಸ್ ಮಾಡಿಟ್ಟ ಪಾತ್ರೆಗೆ ಸೇರಿಸ್ತಾ ಇದ್ದೇನೆ. ಓ ಸ್ನೇಹಿತರೆ, ನಾನು ಮಕ್ಕಳ ಹತ್ರ ಮಾತಾಡ್ತಾನೆ ಅಡುಗೆ ಮಾಡ್ತಾಯಿದ್ದೆ. ಸೊ ಅದರಿಂದ ನೋಡಿ, ಕುಕ್ಕರ್ನ ಪಾತ್ರೆಗೆ ಮಸಾಲೆಯನ್ನು ಹಾಕಿ ಆಯಿತು. ಅಂದರೆ ಸಾಂಬಾರು ಮಾಡೋ ಪಾತ್ರೆಗೆ ಅದನ್ನು ಟ್ರಾನ್ಸ್ಫರ್ ಮಾಡಬೇಕಿತ್ತು. ಸೊ ಈಗ ಅದನ್ನು ಟ್ರಾನ್ಸ್ಫರ್ ಮಾಡ್ತಾ ಇದ್ದೇನೆ. ಈಗ ಸಾಂಬಾರಿಗೆ ಎಷ್ಟು ನೀರು ಬೇಕು, ಅಂದರೆ ಎಷ್ಟು ತೆಳಗೆ ಬೇಕು ಅಷ್ಟು ನೀರನ್ನು ಅದಕ್ಕೆ ಸೇರಿಸ್ತಾ ಇದ್ದೇನೆ. ಈಗ ಇದನ್ನು ಬಾಯ್ಲ್ ಮಾಡಲಿಕ್ಕೆ ನೋಡಿ ಸ್ಟವ್ ಮೇಲೆ ಇಟ್ಟಿದ್ದೇನೆ. ಸ್ನೇಹಿತರೆ, ತರಕಾರಿ ಸಾರಿಗೆ ಒಗ್ಗರಣೆ ಇಲ್ಲದೆ ಸುವಾಸನೆ ಮತ್ತು ಟೇಸ್ಟ್ ಬರಲ್ಲ. ಅಮ್ಮ ಹೇಳಿದ ಹಾಗೆ 1 ಸ್ಪೂನು ಸಾಸಿವೆ, ಸ್ವಲ್ಪ ಬೆಳ್ಳುಳ್ಳಿ ಮತ್ತು 3-4 ಒಣಮೆಣಸು ಹಾಗೂ ಎಣ್ಣೆ ಇವುಗಳನ್ನು ನಾನು ಒಗ್ಗರಣೆಗೆ ತೆಗೆದುಕೊಂಡಿದ್ದೇನೆ. ನೋಡಿ ಫ್ರೆಂಡ್ಸ್, ಈಗ ಸಾಂಬಾರು ಬಾಯ್ಲ್ ಆಗ್ತಾಯಿದೆ. ಸೊ ಇವುಗಳನ್ನೆಲ್ಲ ನಾನೀಗ ಇನ್ನೊಂದು ಸ್ಟವ್ನಲ್ಲಿ ಒಗ್ಗರಣೆ ಮಾಡಿ ತರ್ತಾ ಇದ್ದೇನೆ. ಹಾಗೆ ನೋಡಿ, ಮತ್ತು 1/4 ಸ್ಪೂನಷ್ಟು ಉಪ್ಪನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಬೆಳ್ಳುಳ್ಳಿಯ ಪರಿಮಳದೊಂದಿಗೆ ಒಗ್ಗರಣೆ ರೆಡಿಯಾಗಿದೆ. ಈಗ ಅದನ್ನು ಈಗ ಕುದಿಯುತ್ತಿರೋ ಪಾತ್ರೆಗೆ ಹಾಕ್ತಿದ್ದೇನೆ. ನೋಡಿ ಫ್ರೆಂಡ್ಸ್, ಒಗ್ಗರಣೆ ಹಾಕಿದ ಕೂಡಲೇ ಮುಚ್ಚಿದರೆ ಅದರ ಸುವಾಸನೆ ಸಾಂಬಾರಿಗೆ ಬರುತ್ತೆ. ಓಕೆ, ಈಗ ನೋಡಿ ಘಮ ಘಮ ಎನಿಸುವ basale sambar ready ಆಯಿತು. ಫ್ರೆಂಡ್ಸ್, ನೀವು basale sambarನ್ನು ಇದೇ ಥರ ಮಾಡಿ ಕಮೆಂಟ್ ಬರೆಯಿರಿ. ಹಾಗೆ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸು ಕೂಡ ಶೇರ್ ಮಾಡಿ.